ಗುಬ್ಬಿ ತಾಲೂಕು ಹಾಗಲವಾಡಿ ಹೋಬಳಿ ಗಡಿ ಪ್ರದೇಶವಾದ ಶಿವರಾಂಪುರ ಗ್ರಾಮದ ಹತ್ತಿರ ಹರಳಕಟ್ಟೆ ಗೇಟ್ ಬಳಿ ತುಂಬಾ ಅಪಾಯದ ಹಂತದಲ್ಲಿ ಬಲಿಗಾಗಿ ಕಾಯುತ್ತಿರುವ ರಸ್ತೆ ತಿರುವು. ಸಾಕಷ್ಟು ಬಾರಿ ಪಿಡಬ್ಲ್ಯೂಡಿ ಇಲಾಖೆಗೆ ಗ್ರಾಮಸ್ಥರು ಮನವಿಯನ್ನ ಸಲ್ಲಿಸಿದರೂ ಕೂಡ ಪ್ರಯೋಜನವಾಗಿಲ್ಲ. ಸಾಕಷ್ಟು ವಾಹನಗಳು ಸಂಚರಿಸುವುದರಿಂದ ಅಪಘಾತಗಳು ಸಂಭವಿಸಿವೆ. ಶಾಲಾ ಮಕ್ಕಳು ಹೆಚ್ಚಿನದಾಗಿ ಹಾಗಲವಾಡಿ ಹಾಗೂ ಶಿವರಾಂಪುರ ಬುಕ್ಕಾಪಟ್ಟಣಕ್ಕೆ ವಿದ್ಯಾಭ್ಯಾಸಕ್ಕೆ ಬಸ್ಗಳಲ್ಲಿ ತೆರಳಲು ರಸ್ತೆ ಬದಿಯಲ್ಲಿ ನಿಲ್ಲಲು ತುಂಬಾ ತೊಂದರೆಯಾಗುತ್ತಿದೆ ಎಂದು ಗ್ರಾಮಸ್ಥರು, ವಿದ್ಯಾರ್ಥಿಗಳು, ಪಿಡಬ್ಲ್ಯೂಡಿ ಇಲಾಖೆಯ ಅಧಿಕಾರಿಗಳು ಈಗಲಾದರೂ ಕೂಡ ತುರ್ತಾಗಿ ಕ್ರಮವನ್ನು ವಹಿಸಬೇಕು ಎಂದು ಮನವಿಯನ್ನ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಅರಳಕಟ್ಟೆ ಗ್ರಾಮಸ್ಥರಾದ ಬಸವರಾಜು, ಕೆಂಪಣ್ಣ, ಪುಟ್ಟಯ್ಯ, ಗುರುಸಿದ್ದಯ್ಯ, ಸಣ್ಣೀರಪ್ಪ, ಹಾಗಲವಾಡಿ ಹೋಬಳಿ ರೈತ ಸಂಘದ ಅಧ್ಯಕ್ಷರು ಕೃಷ್ಣ ಜೆಟ್ಟಿ, ಪ್ರಧಾನ ಕಾರ್ಯದರ್ಶಿ ನಿಂಗರಾಜು ಜಿಆರ್, ಪದಾಧಿಕಾರಿಗಳು ಶಿವರಾಜ್ ಕುಮಾರ್, ರಾಮಣ್ಣ ಹಾಜರಿದ್ದರು. ವರದಿ ಗುಡ್ಡೇನಹಳ್ಳಿ ನಿಂಗರಾಜು ಜಿಆರ್.
ಸಿಕ್ಕಾಪಟ್ಟೆ ಆಕ್ಸಿಡೆಂಟ್ಗಳಾಗಿವೆ.
ಈ
ಆಮೇಲೆ ಅಂಶನೂ ಇಲ್ಲ, ಏನೂ ಇಲ್ಲ.
ಹ್ಞೂ
ಅಧಿಕಾರಿಗಳು ಒಂಚೂರು ಮನ್ಸಿಗೆ ಹಾಕೊಂಡಿಲ್ಲ, ಎಷ್ಟು ಹೇಳಿದ್ರು ಇಲ್ಲ.
ಹ್ಞೂ ಹ್ಞೂ
ಸುಮಾರು ಒಂದು ನಾಲ್ಕೈದು ಜನ ಸತ್ತವ್ರೆ.
ಹ್ಞೂ
ಟಂಪುಗಳು, ಬಸ್ನವು ಎಲ್ಲವಕ್ಕೂ ಅನಾಮತನೇ.
ಹ್ಞೂ
ಆಮೇಲೆ ಮೋಟ್ರ್ ಸೈಕಲ್ನಲ್ಲಿ ಸಿಕ್ಕಾಪಟ್ಟೆ ಆ ಮೆಳವಳಿಗೆ ಹೋದಾಗೆಲ್ಲ ಎಳೆದಿದ್ದೀವಿ ರಾತ್ರಿ ಹನ್ನೆರಡು ಗಂಟೆಗೆ.
ಹ್ಞೂ ಹಾಂ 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 ಹ್ಞೂ
ಬಾರಿ ಬಾರಿ ಜನ ಸಾಯ್ತಾವ್ರೆ.
ಹ್ಞೂ
ಒಬ್ಬರು ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು ನೋಡಿಲ್ಲ,
ಹಾಂ ಅರಣ್ಯ ಇಲಾಖೆಯವರು ಅದನ್ನ ಕ್ರಮ ತಗೊಂಡಿಲ್ಲ, ಪಿ ಡಬ್ಲ್ಯೂ ಡಿ ಇಲಾಖೆಯವರು ಕ್ರಮ ತಗೊಂಡಿಲ್ಲ.
ಅರಣ್ಯ ಇಲಾಖೆಯವರು ಇಲ್ಲ, ಯಾರೂ ಇಲ್ಲ, ತಗೊಂಡಿಲ್ಲ, ಯಾರೂ ತಗೊಂಡಿಲ್ಲ.
ಸಾಕಷ್ಟು ಅಪಘಾತಗಳಾಗಿದ್ದಾವೆ, ಸಾವು ನೋವು ಸಂಭವಿಸಿದ್ದಾವೆ, ಯಾರೂ ಕ್ರಮ ತಗೊಂಡಿಲ್ಲ.
ಹಾಂ ಹಾಂ ತಗೊಂಡಿಲ್ಲ.
ಗ್ರಾಮಸ್ಥರು ಸಹ ಏನಾದ್ರು ಮಾಹಿತಿ ತಿಳಿಸಿದ್ರ ಸಂಬಂಧಪಟ್ಟ ಇಲಾಖೆಗೆ?
ತಿಳಿಸಿದ್ದೀವಿ, ಎಷ್ಟು ಹೇಳಿದ್ರು ಒಬ್ಬರು ಮನ್ಸಿಗೆ ಹಾಕೊಳಲ್ಲ, ಸುಮ್ಮನೆ ಸಾಯ್ತಾವ್ರೆ ಜನ.
ಹಾಂ ಹ್ಞೂ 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 ಹ್ಞೂ
ಅದಕ್ಕೆ ನಿಮ್ಮನ್ನೇ ಕರ್ಕೊಂಬಂದು ನಾವು ಈ ಥರ ತೋರ್ಸೋಣ ಅಂತ ಕರ್ಕೊಂಬಂದಿದ್ವಿ.
ಗುಬ್ಬಿ ತಾಲೂಕು ಹಾಗಲವಾಡಿ ಹೋಬಳಿ ಗಡಿ ಭಾಗವಾದ ಶಿವರಾಂಪುರದ ಹೆದ್ದಾರಿ ಹಳಕಟ್ಟೆ ಮುಂಭಾಗದಲ್ಲಿರ್ತಕ್ಕಂಥ ಒಂದು ಗೇಟು ಗೇಟ್ ಬ ತಂಗುದಾಣ ಇರುವುದು.
ಅಳಕಟ್ಟೆ.
ಆ ತಂಗುದಾಣದ ಮುಂಭಾಗದಲ್ಲೇ ರಸ್ತೆ ಇದೆ. ತಿರುವು ಸುಮಾರು ತಿರುವು ಅಂತ ಅಂದರೆ ಒಂದು ಒಂದು ಫರ್ಲಾಂಗ್ ದೂರ ತಿರುವಿದೆ. ಒಂದು ಅರವತ್ತಡಿ ಫೀಟಲ್ಲಿ ಬರ್ತಕ್ಕಂಥ ಈ ತಿರುವಿನಲ್ಲಿ ಆ ಕಡೆಯಿಂದ ಬರ್ತಾ ವಾಹನಗಳಿಗೆ ಈ ಮುಂದಾಗಡೆ ಇಲ್ಲಿ ಬರ್ತಕ್ಕಂಥ ವಾಹನಗಳು ಯಾವುದೂ ಕಾಣೋದಿಲ್ಲ. ಡೈರೆಕ್ಟ್ ಬಂದು ಗಿಡ ಪದರೆ ಒಳಕ್ಕೆ ಹೋಗೋಂಥ ಸ್ಥಿತಿಗತಿನಲ್ಲಿ ಇದೆ.
ಆಮೇಲೆ ನಂತರ ಈ ಕರೆಂಟ್ನವ್ರು ಕೆ ಇ ಬಿ ಅವರು ಒಂದು ಜೋಡ್ ಕಂಬನೂ ಕೂಡ ಹಾಕಿದ್ದಾರೆ. ಅವ್ರಿಗೂ ಕೂಡ ಸ್ವಲ್ಪ ಇದು ಅವರು ಕೂಡ ಯಾರಿಗೂ ತಿಳಿಸಿಲ್ಲ. ಈಗಾಗಲೇ ಎರಡು ಪ್ರಾಣಹಾನಿಯಾಗಿದ್ದಾವೆ, ಬಸ್ ಕೂಡ ಬಿದ್ದಿದೆ, ಮತ್ತೆ ಗಾಡಿಗಳು ಚಿಕ್ಕ ಪುಟ್ಟ ವಾಹನಗಳೆಲ್ಲ ಆಕ್ಸಿಡೆಂಟ್ ಆಗಿ ತಿರುವುಗಳು ಆ ಕಡೆ ಫುಟ್ಪಾತ್ ಅಲ್ಲಿ ಒಬ್ಬ ಗ್ರಾಮಸ್ಥ ಏನಾರ ಬರ್ತಿತ್ತ ಅಂದ್ರೆ ರೈತ ಅವನು ಕೂಡ ಅಲ್ಲೇ ಪ್ರಾಣ ಕಳ್ಕೊಳ್ಳೋಂಥ ಸ್ಥಿತಿ.
ಹ್ಞೂ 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 ಹ್ಞೂ
ವಾಹನಗಾರರಿಗೆ ಆ ಕಡೆಯಿಂದ ಬರ್ಬೇಕಾದ್ರೆ ಈ ಕಡೆ ತಿರುವಿನಲ್ಲಿ ಮನುಷ್ಯ ಕಾಣೋದೇ ಇಲ್ಲ. ಈ ಇದಕ್ಕೆ ಈ ಈ ಸ್ಥಳಕ್ಕೆ ಇದ ಸಂಬಂಧಪಟ್ಟಂತ ಅಧಿಕಾರಿಗಳು ಭೇಟಿ ಕೊಟ್ಟು ತತ್ಕ್ಷಣದಲ್ಲೇ ಮುಂದೆ ಆಗೋಂಥ ಅನಾಹುತಗಳಿಗೆ ತಪ್ಪಿಸ್ತೀರಾ ಅಂತೇಳಿ ನಾವು ಯಾರು ಈ ಪಿ ಡಬ್ಲ್ಯೂ ಡಿಗೆ ಸೇರ್ಬೇಕಂತ ಇದು ರೋಡು ಅಂತ ಕಾಣುತ್ತೆ, ಅವರು ಮುನ್ನೆಚ್ಚರಿಕೆಯಾಗಿ ಈ ರೈತ ಬಡಬ ಬಡಪಾಯಿ ರೈತನ ಪ್ರಾಣಗಳನ್ನ ಉಳಿಸ್ತೀರಾ ಅಂತೇಳಿ ನಾವು ನಿಮ್ಮ ಮೇಲೆ ಭರವಸೆ ಇಟ್ಟು ಇಲ್ಲಿ ಬಂದು ಈ ಜಾಗನ ವೀಕ್ಷಣೆ ಮಾಡಿದಾಗ ನಮ್ಗೆ ಅರ್ಥ ಆಯ್ತು. ಇದನ್ನ ಗ್ರಾಮಸ್ಥರಾಗ್ಲಿ ಬಂದು ಇಲಾಖೆಗಳಿಗೆ ವರದಿ ಕೊಡಕ್ ಆಗೋದಿಲ್ಲ, ವರದಿ ಕೊಡಕ್ ಆಗೋದಿಲ್ಲ ಅವರಿಗೆ ಆ ಕಚೇರಿಗಳು ಗೊತ್ತಿಲ್ಲ, ಯಾವ ವಿಧವಾಗಿ ಅವರಿಗೆ ಲೆಟರ್ ಕೊಡಬೇಕು ಅಂತೇಳಿ ಗೊತ್ತಿಲ್ಲ. ಆದ್ರಿಂದ ನಮ್ಮನ್ನ ರೈತರ ಸಂಘದವ್ರನ್ನ ಈ ಗ್ರಾಮದವರು ಕರ್ಕೊಂಬಂದು ಇಲ್ಲಿ ಈ ಜಾಗವನ್ನ ವೀಕ್ಷಣೆ ಮಾಡಿದಾಗ ನಮಗೆ ಈ ಲೋಪದೋಷಗಳು ಇಲ್ಲಿ ಎದ್ದು ಕಾಣ್ತಾ ಇದೆ. ದಯಮಾಡಿ ಇಲಾಖೆಯವರು ಚಾಚು ತಪ್ಪದೆ ಈ ಜಾಗದಲ್ಲಿ ಆಗ್ತಕ್ಕಂಥ ಅನಾಹುತಗಳಿಗೆ ನೀವೇ ಕಾರಣಕರ್ತರಾಗ್ತೀರಾ, ನಿಮ್ಮ ಮೇಲೆ ನಾವು ಕ್ರಮ ಜರುಗಿಸ್ಬೇಕಾಗುತ್ತೆ. ದಯಮಾಡಿ ಅದಾಗಬಾರ್ದು. ನಾವು ನೀವು ಎಲ್ಲ ಸ್ನೇಹಿತರಾಗಿ ಇಲ್ಲಿ ಬೆಳೆಯುವಂಥದ್ದು. ದಯಮಾಡಿ ಈ ಈ ಜಾಗಕ್ಕೆ ಭೇಟಿ ಕೊಡ್ತಕ್ಕದ್ದು ಇಷ್ಟೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ.
ಸಮಸ್ಯೆ ನಿಮ್ಮದು ಇಲ್ಲಿದು?
ಅಲ್ಲೇ ರೋಡ್ನಲ್ಲಿ ಬಸ್ ಬರ್ಬೇಕಾದ್ರೆ ಟ್ರಾಫಿಕ್ ಐತಿ ಇಲ್ಲಿ.
ಹ್ಞೂ
ಮರ ಮಂಡಿ ಎಲ್ಲ ಇಲ್ಲಿ ಮರೆ ಬೇಕಾದಷ್ಟು ಗಾಡಿಗಳು ಬಂದವರಿಗೆ ಇಲ್ಲಿ ಆಕ್ಸಿಡೆಂಟ್ ಆಗುತ್ತೆ.
ಹ್ಞೂ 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 ಏನಾದರೂ ಇಲ್ಲಿ ಅಪಘಾತಗಳಾಗಿದಾವ?
ಗಾಡಿ ಅಲ್ಲಿ ಆಗಲ್ಲ. ಹ್ಞೂ, ಅಲ್ಲೇ ಮೂರ್ನಾಲ್ಕು ಆಗಿದ್ದಾವೆ.
ಹಾಂ, ಯಾವೇನು ಬೈಕ್ಗಳ, ಕಾರ, ಬಸ್ಸಾ?
ಬೈಕು ಆಗಿವೆ, ಬಸ್ಸು ಆಗಿವೆ, ಕಾರು ಆಗಿವೆ.
ಹ್ಞೂ ಹ್ಞೂ
ಹ್ಞೂ,
ನೀವು ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಿಳಿಸಿಲ್ವಾ?
ಎಲ್ಲ ಅವರೇ ನೋಡಿದ್ದಾರೆ.
ಹ್ಞೂ
ಹ್ಞೂ, ಏನು ಏನು ಮಾಡಿಲ್ಲ,
ಇಷ್ಟೊಂದು ತಿರುವಾಯ್ತಲ್ಲ, ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಏನು ಇಲ್ಲಿ ತಡೆ ಅಂಶ ಏನಾದರೂ ಮಾ ಗುರುತು ಏನು ಮಾಡಿಲ್ವಾ?
ಏನು ಮಾಡಿಲ್ಲ.
ನೀವು ಸಂಬಂಧಪಟ್ಟ ಅಧಿಕಾರಿಗಳು ತಿಳಿಸಿಲ್ವಾ?
ತಿಳಿಸಿದ್ರು ಅದೇನು ಮಾಡಿಲ್ಲ.
ಹಾಂ, ಮತ್ತೆ ಎಷ್ಟು ಆಕ್ಸಿಡೆಂಟ್ಗಳಾಗಿದ್ದಾವೆ?
ಬಸ್ಸೇ ಬಿತ್ತು, ಬಸ್ ಬಿದ್ದಿತ್ತು ಇಲ್ಲಿ.
ಬಸ್ ಬಿದ್ದಿತ್ತು. ಹಾಂ.
ಆಮೇಲೆ ಅಲ್ಲಿ ಒಂದು ಗಾಡಿ ಆಕ್ಸಿಡೆಂಟ್, ಒಂದು ಎರಡು ಮೂರು ಗಾಡಿ ಆಕ್ಸಿಡೆಂಟ್ ಅದು.
ಹ್ಞೂ ಹಾಂ ಹಾಂ ಇಷ್ಟು.
ಇಲ್ಲೊಬ್ರು ತೀರೇ ಹೋದರು. ಹ್ಞೂ, ಹನುಮಯ್ಯ, ಮುದ್ರಹಳ್ಳಿ ಹನುಮಯ್ಯರು.
ಹಾಂ. ಹ್ಞೂ ಹ್ಞೂ
ಕಡೆ ನಾವು ಸಾಯ್ಲಿಲ್ವಾ?
ಹ್ಞೂ, ಎಕ್ಕುಟ್ಟರು.
ಹ್ಞೂ ಹ್ಞೂ.